Shivamogga Dasara ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಸಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಉಮಾಶ್ರೀ ಅವರು ಚಲನಚಿತ್ರ ದಸರಾ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. Shivamogga ದಸರಾದಲ್ಲಿ ಪಾಲ್ಗೊಂಡು ತುಂಬಾನೇ ಖುಷಿಯಾಯಿತು. ಜನಪರ ಹೋರಾಟದ ನೆಲೆಗಟ್ಟೆ ಇದು. ಕಲಾವಿದರು ಸಾಹಿತಿಗಳಿಂದ ಪ್ರಸಿದ್ಧಿಯಾಗಿದ್ದಾರೆ ಅಂತ ಹಿರಿಯ ಕಲಾವಿದ ಉಮಾಶ್ರೀ ಅವರು ಹೇಳಿದರು. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಯಾವುದೇ ಸರ್ಕಾರ ಬಂದರೂ ಕಲಾವಿದರಿಗೆ ಒಂದಷ್ಟು ಸಹಾಯ ಮಾಡುತ್ತೆ. ಈ ರೀತಿ ದಸರಾ ಮಾಡಿದ್ರೆ ನಾಡಿನ ಶ್ರೇಷ್ಠತೆ ಇನ್ನೂ ಹೆಚ್ಚಾಗುತ್ತೆ ಅಂತ ಹೇಳಿದ್ರು. ಈ ವೇಳೆ ರಾಜಕೀಯದ ಪ್ರಶ್ನೆಗಳು ಬೇಡ ಅಂತ ಉಮಾಶ್ರೀ ಅವರು ಹೇಳಿದರು.
Shivamogga ದ ಮಹಾನಗರ ಪಾಲಿಕೆಯ ವತಿಯಿಂದ ಮಾಡಿರ್ತಕ್ಕಂಥ ದಸರಾ ಉತ್ಸವ ತುಂಬ ಸಂತೋಷ ಆಯಿತು. ವಿವಿಧ ಬಗೆಯ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ಇವತ್ತು ಅದರಲ್ಲಿ ಒಂದಾದಂಥ ಫಿಲ್ಮೋತ್ಸವ, ದಸರಾ ಚಲನಚಿತ್ರೋತ್ಸವ 2024 ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದು ತುಂಬ ಸಂತೋಷ ಆಯಿತು. Shivamogga ಜಿಲ್ಲೆಯಲ್ಲಿ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಯಿತು. ಒಂದು ಕಲ್ಚರಲಿ ಸಾಂಸ್ಕೃತಿಕವಾಗಿ ಬಹಳ ಶ್ರೀಮಂತವಾದಂಥ ಒಂದು ನೆಲ, ಹೋರಾಟಕ್ಕೆ ಹೆಸರುವಾಸಿಯಾದಂಥ ನೆಲ, ರೈತರ ಬಗ್ಗೆ ಮತ್ತು ಬೇರೆ ಬೇರೆ ಹೋರಾಟಗಳಲ್ಲಿ ಜನಪರವಾಗಿರ್ತಕ್ಕಂಥದ್ದು, ಜನಪರವಾಗಿ ಹೋರಾಟ ಮಾಡ್ತಾ ಮಾಡ್ತಾನೆ ಅನೇಕ ಸಾಹಿತಿಗಳು, ರಾಜಕಾರಣಿಗಳು ಇವತ್ತು ಬಹಳ ದೊಡ್ಡ ದೊಡ್ಡ ಸ್ಥಾನಗಳಿಗೆ ಹೋಗಿದ್ದಾರೆ ಮತ್ತು ಕಾಲವೂ ಆಗಿದ್ದಾರೆ. ಬಂಗಾರಪ್ಪ ಅವರು ಮತ್ತು ರಾಮಕೃಷ್ಣ ಹೆಗಡೆ ಅವರು, ಜೆ ಪಾಟೀಲ್ರು ಇವರೆಲ್ಲನೂ ಕೂಡ, ಇವತ್ತು yadiyurappa ಅವರು ಕೂಡ ಈ ನೆಲದಿಂದಲೇ ಬಂದಿರತಕ್ಕಂಥವ್ರು. ಹೀಗೆ ಅನೇಕ ಆಮೇಲೆ ಕಲಾವಿದರಲ್ಲೂ ಕೂಡ, ಸಾಹಿತಿಗಳಲ್ಲೂ ಕೂಡ, kuvempu ಅವರನ್ನು ಕೂಡ ನಾವು ಇಲ್ಲಿ ಸ್ಮರಿಸಬೇಕಾಗ್ತದೆ. ಧಾರ್ಮಿಕವಾಗಿಯೂ ಕೂಡ ಬಹಳ ಗಟ್ಟಿ ನೆಲ ಇದು. ಅದು ಶೃಂಗೇರಿ ಶಾರದಾಂಬೆ ಇರ್ಬೋದು, ಚಾಮುಂಡೇಶ್ವರಿ ಚೌಡೇಶ್ವರಿ ಇದಿರ್ಬೋದು, ದತ್ತಪೀಠ ಇರ್ಬೋದು, ಜೋಗ ಜಲಪಾತ ಇರ್ಬೋದು, ಬನದ ಸಿರಿಯನ್ನು ನಾಡಿದು ಮತ್ತು ಖನಿಜಗಳ ಗಣಿ, ಹೀಗೆ ಬಹಳಷ್ಟು ಖ್ಯಾತಿಯನ್ನು ಶ್ರೇಷ್ಠತೆಯನ್ನು ಹೊಂದಿರತಕ್ಕಂಥ ನಾಡಲ್ಲಿ ದಸರಾ ಹಬ್ಬವನ್ನು ಮಾಡ್ತಕ್ಕಂಥ ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ಒಂದು ಸಾಂಸ್ಕೃತಿಕ ಒಂದು ನೆಲೆಗಟ್ಟಿನಲ್ಲಿ ಯೋಚನೆ ಮಾಡಿದ್ದು ಕೂಡ ಬಹಳ ಉತ್ತಮವಾದಂಥದ್ದು. ಬಹಳ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ ಅಂತ ನಾನು ಭಾವಿಸ್ತಿದ್ದೇನೆ. ಸರ್ಕಾರವೂ ಕೂಡ ಯಾವುದೇ ಸರ್ಕಾರ ಬಂದರೂ ಒಂದಿಷ್ಟು ಸಹಾಯವನ್ನು ಮಾಡುತ್ತೆ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ಸಹಾಯವನ್ನು ಸರ್ಕಾರಗಳಿಂದ ಆಗಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಮ್ಮ ಈ ನಾಡಿನ ದಸರಾ ಉತ್ಸವ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬಹಳ ಖ್ಯಾತಿಯನ್ನು ಹೊಂದಿರತಕ್ಕಂಥದ್ದು. ಸೊ ಮೈಸೂರು ದಸರಾ ಹೀಗೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಇದೇ ರೀತಿಯಲ್ಲೆಲ್ಲ ಮಾಡ್ತಾ ಹೋದರೆ ನಮ್ಮ ನಾಡಿನ ಶ್ರೇಷ್ಠತೆ ಇನ್ನೂ ಹೆಚ್ಚಾಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಸಾಂಸ್ಕೃತಿಕವಾಗಿ
ಮೇಡಮ್, ಆರ್ ಅಶೋಕ್ ಅವರು ಒಂದು ಚಾಲೆಂಜ್ ಮಾಡಿದ್ದಾರೆ.
ಈಗ ರಾಜಕೀಯ ಬೇಡ, ಓಕೆ, ಎಲ್ಲ ಪಕ್ಷದವರು ಇದ್ದೀವಿ ಇಲ್ಲಿ, ಆಫೀಸರ್ಸ್ ಇದ್ದಾರೆ. Thank you very much.